ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ವತಿಯಿಂದ ಹೊರ್ತಿ ವಲಯದ ಘಟಕ ಪ್ರಶಿಕ್ಷಣ ವರ್ಗ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೊರ್ತಿ ವಲಯದ ಘಟಕ ಪ್ರಶಿಕ್ಷಣ ವರ್ಗ ಕಾರ್ಯಕ್ರಮದಲ್ಲಿ ಮೊದಲು ದೇಶ ಸೇವೆ. ಈ ದೇಶಕ್ಕೆ ಅನ್ನ ಕೊಡುವ ರೈತರು ಕೂಡ ದೇಶದ ಸೇವೆಗಾಗಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ದೇಶದಲ್ಲಿ ಪ್ರತಿಯೊಬ್ಬ ರೈತನೂ ಕೂಡ ಈ ದೇಶದ ನಾಯಕನೇ ಎಂದು ಮಲ್ಲಣ್ಣ ಗೌಡ್ರು ಪಾಟೀಲ್ ಹೇಳಿದರು. ಲಾಭದಾಯಕ ಬೆಳೆ ಸಿಗಲು ರೈತರೆಲ್ಲ ಒಗ್ಗಟ್ಟಾಗಿ ಸಂಘಟನೆ ಬಲಪಡಿಸಬೇಕು ಎಂದು ಪ್ರಶಿಕ್ಷಣ ವರ್ಗದಲ್ಲಿ ಭಾರತೀಯ ಕಿಸಾನ್ ಸಂಘದ ಪ್ರಾಂತ ಅಧ್ಯಕ್ಷರಾದಂಥ ವಿವೇಕ್ ಮೋರೆ ಅವರು ಮಾತನಾಡಿದರು. ಪ್ರತಿಯೊಬ್ಬ ರೈತರು ಸದಸ್ಯರಾಗಿ ಗ್ರಾಮ ಸಮಿತಿಯನ್ನು ಬಲಪಡಿಸಬೇಕು. ಎಲ್ಲ ಗ್ರಾಮದವರು ಕೂಡಿ ತಾಲೂಕು ಮತ್ತು ಜಿಲ್ಲೆ, ಪ್ರಾಂತ್ಯ ಬಲಪಡಿಸಬೇಕು. ಪರಿಸರ ಉಳಿಸಬೇಕು, ಗಿಡಗಳನ್ನು ನೆಟ್ಟು ಉಳಿಸಬೇಕು, ಕೃಷಿ ತ್ಯಾಜ್ಯವನ್ನು ಸುಡಬಾರದು. ರೈತರು ಬೆಳೆದ ಬೆಳೆಗಳನ್ನು ಮೌಲ್ಯವರ್ಧನೆ ಮಾಡಿ ಪ್ರತಿಯೊಬ್ಬ ರೈತರು ಲಾಭ ಪಡೆಯಬೇಕೆಂದು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಗುರುನಾಥ್ ಬಗಲಿ ಅವರು ಮಾತನಾಡಿದರು. ತಾಲೂಕು ಅಧ್ಯಕ್ಷರು ಈರಣ್ಣ ಗೊಟ್ಟಾಳವರು ರೈತ ಸಂಘಟನೆ ಬಲಪಡಿಸುವ ಕುರಿತು ಮಾತನಾಡಿ ಸಾಂತ್ವನ ನುಡಿ ಅರ್ಪಿಸಿದರು. ಹಾಗೂ ಈ ರೈತಪರ ಕಾರ್ಯಕ್ರಮಕ್ಕೆ ಜಾಗ ಒದಗಿಸಿಕೊಟ್ಟು ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟ ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನದ ಅಧ್ಯಕ್ಷರಾದ ಅಣ್ಣಪ್ಪ ಸಾಹುಕಾರ್ ಕೈನೂರ್ ಅವರು ವ್ಯವಸ್ಥೆ ಮಾಡಿಕೊಟ್ಟು ರೈತಪರ ಸಂಘಟನೆಗಳಿಗೆ ಅವರ ಬೆಂಬಲ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಳ್ಳುಳ್ಳಿ ಹೋಬಳಿಯ 25 ಗ್ರಾಮದ ರೈತರು ಹಾಜರಿದ್ದರು. ರಮೇಶ್ ಗೌಡ ಬಿರಾದರ್, ಸುಭಾಷ್ ನಾಯಕ್, ಸಿದ್ದರಾಯ ಕುಂಬಾರ್, ಚಂದ್ರೋಜಿ ಬಿರಾದರ್, ಬಾಳಪ್ಪ ನೀಲಂಗಿ, ಕಾರ್ತಿಕ್ ನೀಲಂಗಿ, ಬಸವರಾಜ್ ಗೋಡೆಕೆ, ಬನಸಿದ್ದ ಗೋಡೆಕೆ ಸೇರಿದಂತೆ ಇನ್ನಿತರ ರೈತ ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಆನಂದ್ ಹರಿಜನ್.
ಸಾವಿರಕ್ಕೂ ಮೇಲ್ಪಟ್ಟು ರೈತ ಸಂಘಟನೆಗಳು. ಎಷ್ಟು? 10,000ಕ್ಕಿಂತ ಹೆಚ್ಚಿಗೆ ರೈತ ಸಂಘಟನೆಗಳು. ನಮ್ಮ ಹೇಳ್ತಾರೆ 26,700 ರೈತ ಸಂಘಟನೆ ರಿಜಿಸ್ಟರ್ ಆದ್ರೆ ಇಡೀ ದೇಶವ್ಯಾಪಿಯೊಳಗೆ ಎಲ್ಲ ರಾಜ್ಯೊಳಗ ಸುಮಾರು 400-500 ಜಿಲ್ಲೆಯೊಳಗೆ, ದೇಶದ 400-500 ಜಿಲ್ಲೆಯೊಳಗೆ ಅಖಂಡ ಒಂದು ರೈತ ಸಂಘಟನೆ ಯಾವ್ದಾದ್ರು ಅದು ಭಾರತೀಯ ಕಿಸಾನ್ ಸಂಘ. ರಾಜಕೀಯ ಕಡೆಯಿಂದ ಸಾಮೂಹಿಕ ಹೊಣೆಗಾರಿಕೆ, ಸಾಮೂಹಿಕ ಜವಾಬ್ದಾರಿ ಇವೆಲ್ಲ ಸಾಮೂಹಿಕ ನಮ್ದು. ಅದಕ್ಕೆ ನಮ್ಮಲ್ಲಿ ಘೋಷಣೆ ಅಲ್ಲ, ಹರ್ ಕಿಸಾನ್ ಹಮಾರಾ ನೇತಾ. ಪ್ರತಿಯೊಬ್ಬರು ಕಿಸಾನ್ ಸಂಘದ ಯಾರು ಅವರೆಲ್ಲ ನೇತಾರ್ರೆ. ಈಗೆಲ್ಲ ನಾವೇನು ತಾಲೂಕು ಅಧ್ಯಕ್ಷ, ಗ್ರಾಮ ಅಧ್ಯಕ್ಷ, ಜವಾಬ್ದಾರಿ. ನಾವು ಅಧ್ಯಕ್ಷ ಇಲ್ಲ, ಬ್ಲಾಕ್ ಅಧ್ಯಕ್ಷ, ನಾವು ಜಿಲ್ಲಾ ಅಧ್ಯಕ್ಷ, ನಾವು ಇದು ಅಧ್ಯಕ್ಷ, ಹಂಗೆಲ್ಲ ಕರ್ಕೊಂಡು ಮಾಡ್ತೀವಿ ಇಲ್ಲ. ಸಾಮಾನ್ಯ ಸದಸ್ಯರು ಅಷ್ಟೇ ಕಿರುಕುಳ, ಮ್ಯಾಗಿನವನು ಅಷ್ಟೇ ಕಿರುಕುಳ. ಆದರೆ ವ್ಯವಸ್ಥಾ ದೃಷ್ಟಿಯಿಂದ ಸಲುವಾಗಿ ಇವೆಲ್ಲ ಜವಾಬ್ದಾರಿ ಕೊಟ್ಟಿರ್ತಾರೆ. ಇದು ಕಿಸಾನ್ ಸಂಘದ ಪದ್ಧತಿ. ಕಿಸಾನ್ ಸಂಘ ಪಾರಿವಾರಿಕ ಸಂಘಟನೆ. ಪಾರಿವಾರಿಕ ಅಂದ್ರೆ ಒಂದು ಮನೆಯೊಳಗೆ ಕುಟುಂಬ ಇರ್ತದೆ ನೋಡ್ರಿ, ಅಜ್ಜ ಅಜ್ಜಿ, ಮನೆಯ ಅಪ್ಪ ಅಮ್ಮ, ಮಗ ಸೊಸಿ, ಹಿಂಗೆಲ್ಲ ಇರ್ತಾರೆ, ಮೊಮ್ಮಕ್ಕಳು ಇರ್ತಾರಲ್ಲ, ಇದೊಂದು ಕುಟುಂಬ, ಸುಂದರ ಕುಟುಂಬ. ಹಂಗಿದು ನಮ್ದು ಪಾರಿವಾರಿಕ ಸಂಘಟನೆ. ಅವಿಭಕ್ತ ಕುಟುಂಬ ಇದ್ದಂಗೆ ನಮ್ದು, ವಿಭಕ್ತ ಅಲ್ಲ. ನಾನು ನನ್ನ ಹೆಂಡತಿ ಯಾರು ಸಂಸಾರ ಈಗ ನೋಡುವವರಿಗೆ ಹಂಗಲ್ಲ, ಇದು ಕೂಡು ಕುಟುಂಬ. ನಮ್ಮಲ್ಲಿ ಸದಸ್ಯರು ಕಾಂಗ್ರೆಸ್ ಅವರು ಆಗ್ಬೋದು, BJP ಆಗ್ಬೋದು, ಜನತಾದಳದವ್ರು ಆಗ್ಬೋದು, ಇನ್ನೂ 18 ಪಕ್ಷದ್ರು ಆಗ್ಬೋದು. ಸದಸ್ಯ ಆಗ್ಲಿಕ್ಕೆ ಯಾರಿಗಿಂತ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಪದಾಧಿಕಾರಿ ಆಗ್ಬೇಕಾದ್ರೆ ಮಾತ್ರ ಅವ್ರು ಯಾವುದೇ ರಾಜಕೀಯ ಪಕ್ಷದ ಪದಾಧಿಕಾರಿ ಇರ್ಕೂಡದು. ಫಸ್ಟ್ ನಮ್ಮ ಯಾವ್ಯಾವ ಸಭೆ ಸಮಾರಂಭ ಒಳಗೆ ಪ್ರೈಮ್ ಮಿನಿಸ್ಟರ್ ಬಂದ್ರು ಸಹಿತ ನಮ್ಮಲ್ಲಿ ಮ್ಯಾಲೆ ಬರಲ್ಲ ಅವ್ರು. ಅದು ನಮ್ದು ಓಡ್ಲಿ ಕೊಡುದು. ಮಿನಿಸ್ಟರ್ ಇರಲಿ, ಚೀಫ್ ಮಿನಿಸ್ಟರ್ ಬೇಕಾದವ್ರು ಇರಲಿ, ನಮ್ಮ ಸಂಘದ ಕಾರ್ಯಕ್ರಮ ಸಂಘದ ಪ್ರಮುಖರೇ ಪ್ರಮುಖರು. ಯಾರೇ ರಾಜಕಾರಣಿ ಬೇಕಾದ ಉನ್ನತ ಹುದ್ದೆ ಒಳಗೆ ಅವ್ರಿಗೆ ಪ್ರೇಕ್ಷಕರ ಲೈನ್ದಾಗೆ ಇರ್ತಾರೆ. ಇದೊಂದು ಪದ್ಧತಿ ನಮ್ದು. ಅಂದ್ರೆ ರಾಜಕೀಯೇತರ ಸಂಘಟನೆಯಾಗ ನಾವಿದ್ದೀವಿ. ಯಾರೇ ಯಾವುದೇ ರಾಜಕೀಯ ಪಕ್ಷ ಬೈಯೋದು ಇಲ್ಲ, ಯಾವುದೇ ರಾಜಕೀಯ ಪಕ್ಷ ಬರೋದು ಇಲ್ಲ. ಯಾರ ಪಕ್ಷದವ್ರು ಇರಲಿ, ಯಾರೇ ಮೆಂಬರ್ ಇರಲಿ, ಯಾರೇ ಅಧ್ಯಕ್ಷ ಇರಲಿ, ಯಾರೇ ಶಾಸಕ ಇರಲಿ, ಯಾರೇ ಮಂತ್ರಿ ಇರಲಿ, ಅವ್ರು ನಮ್ಮ ಕೆಲಸ ಮಾಡಬೇಕು, ರೈತರ ಕೆಲಸ ಆಗ್ಬೇಕು ಅಷ್ಟೇ. ನಮ್ಗೆ ಯಾರು ತಲೆ ಮೇಲೂ ಇಲ್ಲ, ಯಾರು ಕಾಲು ಕೆಳಗೂ ಇಲ್ಲ. ಯಾವ ಸರಿಯಾಗಿ ಮಾಡಲ್ಲ ಅವನಿಗೆ ಬರ್ಕೊಳ್ಳಿ ಚಟ. ಆ BJP ಕಾಂಗ್ರೆಸ್ ದಳದವ್ರು, ನಮಗೇನು ಸಂಬಂಧ ಇಲ್ಲ. ಈ ಥರ ಇರುವಂಥ ಒಂದು ಸಂಘಟನೆ ಇದು, ಆಲ್ ಇಂಡಿಯಾದ ಇರುವಂಥ ಸಂಘಟನೆ ಭಾರತೀಯ ಕಿಸಾನ್ ಸಂಘ, ರೈತ ಸಂಘ. ಅಂಥ ಸಂಘಟನೆಯ ಪದಾಧಿಕಾರಿಗಳು ನಾವೆಲ್ಲ. ನೀವು ಸಾಮಾನ್ಯರಲ್ಲ, ನೀವು ತಿಳ್ಕೊಂಡಿರ್ಬೇಕು. ನಿಮ್ಮಿಂದ ಇಡೀ ದೇಶದ ಶಕ್ತಿ ಅದು, ನಿಮ್ಮಿಂದ ಇಡೀ ದೇಶದ ಶಕ್ತಿ ಅದು. ನೀವೊಬ್ಬರು ಮನಸ್ಸು ಮಾಡಿದ್ರೆ ಒಂದು ವಿಷಯ ಪ್ರಧಾನಮಂತ್ರಿಗಳು ಮುಟ್ಟಿಸುವಂಥ ಶಕ್ತಿ ನಿಮ್ಮಲ್ಲಿ ಅದು. ನೀವು ತಿಳ್ಕೊಂಡ್ರಿ, ಇದನ್ನು ಪಕ್ಕ ತಿಳ್ಕೊಳ್ಬೇಕು. ಅದಕ್ಕೆ ನಿಮಗೆಲ್ಲ ಕೂರಿಸಿದ್ದು ಇವತ್ತು. ಪ್ರಶಿಕ್ಷಣ ವರ್ಗ ಅಂದ್ರೇನು? ನಮ್ಮ ಪದಾಧಿಕಾರಿಗಳು ನಮ್ಮ ಕಾರ್ಯಕರ್ತರಿಗೆ ಗೊತ್ತಾಗಬೇಕು ಕಿಸಾನ್ ಸಂಘ ಅಂದ್ರೆ ಏನು, ಕಿಸಾನ್ ಸಂಘ ರೀತಿ ನೀತಿ ಏನು, ನಮ್ಮ ಸಿದ್ಧಾಂತ ಏನು, ನಾವು ಯಾರ ಸಲುವಾಗಿದ್ದೇವು, ನಮ್ಮ ಮುಂದೆ ಕೆಲಸ ಏನು ಮಾಡೋವ, ಅವೆಲ್ಲ ಮುಂದೆ ಬರ್ತಾವ. ಅವರು ಅವರು ಮಾತಾಡ್ತಾರ, ನಾನು ಮಾತಾಡೋರಿದ್ದಾರೆ. ಆ ಥರ ನಾವು ಬೆಳಿಬೇಕು, ಇಡೀ ದೇಶ ತುಂಬ ಬೆಳಿಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ನಮ್ಮ ಪದಾಧಿಕಾರಿಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ಒಂದು ಪ್ರಶಿಕ್ಷಣ.